ನ್ಯಾಯಾಲಯದಲ್ಲಿ ಆಸ್ತಿ ವಿಭಾಗಕ್ಕಾಗಿ ಸಿವಿಲ್ ಪ್ರಕರಣ ಬಾಕಿ ಇರುವ ಆಸ್ತಿಯನ್ನು ಅಕ್ರಮವಾಗಿ ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಹಕ್ಕು ಖುಲಾಸೆ ಪತ್ರ ನೋಂದಣಿ ಮಾಡಿಸಲು ಯತ್ನಿಸುತ್ತಿದ್ದ ಮೂವರು ವಕೀಲರು ಮತ್ತು ದಾಸ್ತಾವೇಜು ಬರಹಗಾರ ಸೇರಿದಂತೆ ಆರು ಜನರ ವಿರುದ್ಧ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ವಂಚನೆ ಪ್ರಕರಣ ದಾಖಲಾಗಿದೆ. ತಾಲ್ಲೂಕಿನ ಚಿಟ್ಟೆನಹಳ್ಳಿ ಗ್ರಾಮದ C. L. Rajegowda, C. L. Channegowda ಅವರ ಪುತ್ರರು ಮತ್ತು ವಕೀಲರಾದ C. C. Mahesh, C. R. Satish, ಪಿರಿಯಾಪಟ್ಟಣದ ವಕೀಲ ಮತ್ತು ನೋಟರಿ ಕೆ. ಡಿ. ಸಂದೀಪ್ ಹಾಗೂ ದಾಸ್ತಾವೇಜು ಬರಹಗಾರ ವಿಜಯೇಂದ್ರ ಅವರ ವಿರುದ್ಧ ಪಟ್ಟಣದಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಾಗಿರುವ ಆರೋಪಿಗಳಾಗಿದ್ದಾರೆ.
ಮಾಡಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸೋಂಥ ಇದು ಏನು ಹಕ್ಕು ಖುಲಾಸೆ ಪತ್ರಕ್ಕೆ ಎಲ್ಲ ಪತ್ರಗಳನ್ನು ತಯಾರು ಮಾಡಿ ಅವ್ರ ಹೆಸರು ಕೂರಿಸಿ ನೋಡಿ ಸ್ವಾಮಿ, ಏನು ಕಾಣ್ತಾ ಇದೆ ಇವೆಲ್ಲಕ್ಕೂ ಅವ್ರ ಹೆಸರು ಕೂರಿಸಿ ಹೆಬ್ಬೆಟ್ಟು ಸಹಿಗಳೆಲ್ಲನೂ ಫೋರ್ಜರಿ ಮಾಡಿ ಎಲ್ಲ ಇವ್ರ ಹೆಸರೆಲ್ಲನೂ ತಗೊಂಡು ಇದು ಮಾಡಿದ್ದಾರೆ. ಇದನ್ನ ತಾವು ದಯವಿಟ್ಟು ಬಾರ್ ಅಸೋಸಿಯೇಷನ್, ವಕೀಲರ ಸಂಘದ ಬಾರ್ ಅಸೋಸಿಯೇಷನ್ ಅವರೆಲ್ಲರೂ ದಯಮಾಡಿ ಇಂಥ ಮೋಸ ಮಾಡಿ ಸೃಷ್ಟಿ ಮಾಡೋಂಥ ನಮ್ಮ ತಾಲೂಕಿನಲ್ಲಿ ಬಹಳ ಜನ ಸ ಇದಾಗಿದ್ದಾರೆ. ಇಂಥವ್ರಿಂದ ನಮ್ಮ ಬಡ ಬಲ್ಲಿದ್ರಿಗೆ ಬಹಳ ನೋವಾಗ್ತಾ ಇದೆ. ತಾವು ದಯಮಾಡಿ ಇದಕ್ಕೆಲ್ಲಕ್ಕೂ ರಕ್ಷಣೆ ಮಾಡಿ, ಪೊಲೀಸು ತಾವು ಎಲ್ಲರೂ ನಮ್ಗೆ ರಕ್ಷಣೆ ಮಾಡಿ ಮುಂದೆ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಉಳುಮೆ ಮಾಡಿಸಿ ಎಲ್ಲ ಸ್ವಾಧೀನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಿಗೂ ಮಾಧ್ಯಮ ವರ್ಗದವ್ರಿಗೂ ಹಾಗೂ ಪತ್ರಿಕಾ ವರ್ಗದವ್ರಿಗೂ ತಾವು ನಮ್ಮೆಲ್ಲರ ಪರವಾಗಿ, ನಮ್ಮ ತಾಯಿ ಎಲ್ಲರ ಪರವಾಗಿ ಕೈ ಮುಗಿದು, ನಾನು ಗ್ರಾಮಸ್ಥರ ಪರವಾಗಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸ್ವಾಮಿ.